ಇಲ್ಲಿಯವರೆಗೆ ಅವನ ಫೋನ್ ರಿಂಗ್ ಆಯಿತು. ಫೋನ್ ಅದಿತಿಯ ಸಂಖ್ಯೆಯಿಂದ ಬಂದಿತ್ತು. ಆದ್ದರಿಂದ ಅವನು ಬೇಗನೆ ಫೋನ್ ತೆಗೆದುಕೊಂಡನು. ಆದರೆ ಎದುರಿನಿಂದ ಹೇಳಿದ ಮಾತನ್ನು ಕೇಳಿ ಅವನ ಪ್ರಜ್ಞೆ ತಪ್ಪುವಂತಾಗಿತ್ತು. ಆ ಫೋನ್ ಒಬ್ಬ ಸೇವಕಿಯಿಂದ ಬಂದಿತ್ತು. ಅವಳು ಅದಿತಿಯ ಫೋನ್ನಿಂದ ಅಭಿನವ್ಗೆ ಕರೆ ಮಾಡಿ, ಅದಿತಿಯ ಅಪಘಾತವಾಗಿದೆ, ಅವಳಿಗೆ ಸ್ವಲ್ಪ ಗಾಯಗಳಾಗಿವೆ ಮತ್ತು ಅವಳನ್ನು ಸದ್ಯಕ್ಕೆ ಮನೆಗೆ ಕರೆತರಲಾಗಿದೆ ಎಂದು ಹೇಳಿದ್ದಳು. ಅಭಿನವ್ ನಿಜವಾಗಿಯೂ ಅರ್ಧ ಗಂಟೆಯ ಪ್ರಯಾಣವನ್ನು ಹದಿನೈದು ನಿಮಿಷಗಳಲ್ಲಿಯೇ ಮುಗಿಸಿ ಮನೆಗೆ ತಲುಪಿದ್ದನು. ಮನೆಗೆ ಬಂದ ತಕ್ಷಣ ಅವನಿಗೆ ಯಾರೂ ಕಾಣಿಸಲಿಲ್ಲ. ಯಾವಾಗಲೂ ಎಲ್ಲ ಸೇವಕರು ಅವನು ಬಂದ ತಕ್ಷಣ ಸಾಲಾಗಿ ನಿಲ್ಲುತ್ತಿದ್ದರು. ಆದರೆ ಇಂದು ಯಾರೂ ಇರಲಿಲ್ಲ. ಇದರಿಂದ ಅವನು ಏನನ್ನು ಕೇಳಲು ಸಾಧ್ಯವಾಗಲಿಲ್ಲ. ಅವನು ಮೆಟ್ಟಿಲುಗಳನ್ನು ಏರುತ್ತಿದ್ದಂತೆ ಅವನ ಹೃದಯ ಬಡಿತ ಹೆಚ್ಚಾಗುತ್ತಿತ್ತು. ಮುಂದುವರಿದ ಭಾಗ. ಇಲ್ಲ, ಆತನ ಗೊಂಬೆಗೆ ಏನಾದರೂ ಆಗಿಬಿಟ್ಟಿದೆಯೇನೋ, ಅವಳ ಸ್ಥಿತಿ ಹೇಗಿದೆಯೋ, ಅವಳಿಗೆ ಎಷ್ಟು ಗಾಯಗಳಾಗಿರಬಹುದು. ಆದರೆ ಅವನಿರಬೇಕಾದರೆ ಹೀಗಾಗಲು ಹೇಗೆ ಸಾಧ್ಯ? ನಿಜವಾಗಿಯೂ ಅವನು ತನ್ನ ಗೊಂಬೆಯನ್ನು ರಕ್ಷಿಸಲು ಆಗುತ್ತಿಲ್ಲವೇ? ಈ ಎಲ್ಲ ಪ್ರಶ್ನೆಗಳು ಅವನ ತಲೆಯಲ್ಲಿ ಸುಳಿದಾಡುತ್ತಿದ್ದವು. ಮತ್ತು ಆತನ ಮುಖದಲ್ಲಿ ಅದಿತಿಗಾಗಿ ಕೇವಲ ಕಾಳಜಿ ಇತ್ತು. ಅವನು ಬಾಗಿಲು ತೆರೆದಾಗ ಒಳಗೆ ಕೇವಲ ಕತ್ತಲು ಇತ್ತು. ಬಹುಶಃ ಅದಿತಿ ಇಲ್ಲಿ ಇಲ್ಲ ಎಂದುಕೊಂಡು ಅವನು ತಿರುಗಿ ಅಲ್ಲಿಂದ ಹೋಗಲು ಹೊರಟನು. ಆದರೆ ಅದಕ್ಕೂ ಮೊದಲು ಯಾರೋ ಬಾಗಿಲನ್ನು ಮುಚ್ಚಿದರು ಮತ್ತು ಯಾರು ಮುಚ್ಚಿದರೋ ಅವರು ಬಾಗಿಲಿಗೆ ಒರಗಿಕೊಂಡು ನಿಂತಿದ್ದರು. ಏಕೆಂದರೆ ಆಕೆಯ ಉಸಿರಾಟದ ಶಬ್ದವು ಅಭಿನವ್ಗೆ ಸ್ಪಷ್ಟವಾಗಿ ಕೇಳಿಸುತ್ತಿತ್ತು ಮತ್ತು ಈ ಉಸಿರಾಟಗಳನ್ನು ಸಹ ಅಭಿನವ್ ಗುರುತಿಸಬಲ್ಲವನಾಗಿದ್ದನು. ಹೇಗೆ ಗುರುತಿಸದೇ ಇರುತ್ತಿದ್ದನು? ಈ ಉಸಿರುಗಳಲ್ಲಿ ಆತನ ಉಸಿರುಗಳು ಎಷ್ಟು ಬಾರಿ ಬೆರೆತು ಹೋಗಿದ್ದವು. ಬೇಬಿ ಡಾಲ್ ಎಂದು ಅವನು ಕರೆದಾಗ ಅದಿತಿ ಮುಂದೆ ಬಂದು ಅವನ ಹೆಗಲ ಮೇಲೆ ತನ್ನ ಕೈಯನ್ನಿಟ್ಟಳು ಮತ್ತು ತಕ್ಷಣವೇ ಎಲ್ಲ ದೀಪಗಳು ಆನ್ ಆದವು. ಆದರೆ ಆ ದೀಪಗಳು ಯಾವಾಗಲೂ ತುಂಬ ಮಸುಕಾಗಿದ್ದವು. ಅಭಿನವ್ ಅದಿತಿಯ ಕಡೆಗೆ ನೋಡಿದಾಗ ಆ ಮಸುಕಾದ ಬೆಳಕಿನಲ್ಲಿಯೂ ಆಕೆಯ ಮುಖವು ವಜ್ರದಂತೆ ಹೊಳೆಯುತ್ತಿತ್ತು. ಅದಿತಿಯ ಕಣ್ಣುಗಳು ಇನ್ನೂ ಕೆಳಮುಖವಾಗಿದ್ದವು, ಏಕೆಂದರೆ ಈ ಎಲ್ಲ ವ್ಯವಸ್ಥೆಗಳನ್ನು ಧೈರ್ಯದಿಂದ ಮಾಡಿಕೊಂಡಿದ್ದಳು. ಆದರೆ ಈಗ ಅವಳಿಗೆ ನಾಚಿಕೆಯಾಗುತ್ತಿತ್ತು. ಆದರೆ ಅವಳಿಗೆ ಈ ನಾಚಿಕೆಯನ್ನು ದೂರ ಮಾಡಬೇಕಾಗಿತ್ತು. ಆದ್ದರಿಂದ ಬಹಳ ನಾಜೂಕಾಗಿ ತನ್ನ ರೆಪ್ಪೆಗಳನ್ನು ಮೇಲೆತ್ತಿ ಅಭಿನವ್ ಕಡೆಗೆ ನೋಡಿದಳು. ಅವಳು ಏನಾದರೂ ಹೇಳುವ ಮೊದಲೇ ಅಭಿನವ್ ಅವಳ ಕೂದಲನ್ನು ಹಿಡಿದು ಗೋಡೆಗೆ ಒತ್ತಿದನು. ಇದರಿಂದ ಅದಿತಿಯ ತುಟಿಗಳಿಂದ ಒಂದು ಸಣ್ಣ ನೋವಿನ ಧ್ವನಿ ಹೊರಬಿತ್ತು. ಅವನ ಈ ಅನಿರೀಕ್ಷಿತ ವರ್ತನೆಯಿಂದ ಅದಿತಿ ನಡುಗಿ ಹೋದಳು. ಆದರೆ ಅವಳು ಅಭಿನವನನ್ನು ತನ್ನಿಂದ ದೂರ ಮಾಡಲಿಲ್ಲ. ಅವಳ ಕಣ್ಣುಗಳು ಅಭಿನವನ ಕಣ್ಣುಗಳೊಂದಿಗೆ ಸೇರಿಕೊಂಡವು. ಅವು ಈ ಸಮಯದಲ್ಲಿ ಕೆಂಡಗಳಂತೆ ಉರಿಯುತ್ತಿದ್ದವು. ಈ ಹದಿನೈದು ನಿಮಿಷಗಳಲ್ಲಿ ನಾನು ಯಾವ ಬೆಂಕಿಯಲ್ಲಿ ಸುಡುತ್ತಿದ್ದೇನೆ ಎಂದು ನಿನಗೆ ತಿಳಿದಿದೆಯೇ? ನಿನಗೆ ಏನಾದರೂ ಆಗಿ ಹೋಗಿದೆ ಎಂದು ಕೇಳಿ ನನ್ನ ಪ್ರಾಣವೇ ಹೊರಟು ಹೋಗುತ್ತಿತ್ತು ಎಂಬ ಅರಿವಿದೆಯೇ ನಿನಗೆ? ನಿನ್ನನ್ನು ಕಳೆದುಕೊಳ್ಳುವ ಭಯ ನನ್ನನ್ನು ಯಾವ ಹಂತದವರೆಗೆ ಹಿಂಸಿಸುತ್ತಿತ್ತು ಎಂದು ಅಭಿನವ್ ಪ್ರಶ್ನಿಸಿದನು. ಆದರೆ ಅದಿತಿ ಮೌನವಾಗಿಯೇ ಇದ್ದಳು. ಅವಳ ಮೌನವು ಅಭಿನವ್ಗೆ ಇನ್ನಷ್ಟು ಕೋಪ ತರಿಸಿತು. ಅವನ ಗೊಂಬೆ ಮುಗ್ಧಳು, ಅವನಿಗೆ ಗೊತ್ತಿತ್ತು. ಆದರೆ ಇಂದು ಅವಳ ಮುಗ್ಧತೆ ಅವಳ ಪ್ರಾಣಕ್ಕೆ ಭಾರೀ ಬೆಲೆಯಾಗುತ್ತಿತ್ತು ಎಂದು ಅವನಿಗೆ ಮಾತ್ರ ಗೊತ್ತಿತ್ತು.
ಈ ಹದಿನೈದು ನಿಮಿಷಗಳನ್ನು ಅವನು ಹೇಗೆ ಕಳೆದಿದ್ದನು ಎಂದು ಅವನಿಗೆ ಮಾತ್ರ ತಿಳಿದಿತ್ತು. ಯಾವ ಅಭಿನವ್ ಎಂದೂ ಅತ್ತಿರಲಿಲ್ಲವೋ ಅವನು ಈ ಹದಿನೈದು ನಿಮಿಷಗಳಲ್ಲಿ ತನ್ನ ಕಣ್ಣುಗಳಲ್ಲಿ ನೀರು ತುಂಬಿಕೊಂಡು ಡ್ರೈವ್ ಮಾಡುತ್ತಾ ಮನೆಗೆ ಬಂದಿದ್ದನು. ಮತ್ತು ಈಗಲೂ ಅವನ ಕಣ್ಣೀರು ಒಣಗಿರಲಿಲ್ಲ. ಆ ಕಣ್ಣೀರು ಈಗ ತೇವಾಂಶವಾಗಿ ಕಣ್ಣುಗಳ ಅಂಚಿನಲ್ಲಿ ನಿಂತಿದ್ದವು. ಅವನು ಬಲವಾಗಿ ತನ್ನ ಕೈಯನ್ನು ಗೋಡೆಯ ಮೇಲೆ ಹೊಡೆದನು ಮತ್ತು ನಂತರ ತಿರುಗಿದನು. ತಿರುಗಿದ ತಕ್ಷಣ ಅವನ ಕಣ್ಣುಗಳು ಕೋಣೆಯ ಮೇಲೆ ಬಿದ್ದವು. ಆಗ ಅವನು ತನ್ನ ಕಣ್ಣುಗಳನ್ನು ಮುಚ್ಚಿಕೊಂಡನು. ಇಂದು ಅವನ ಪ್ರೇಯಸಿ ಅವರ ಕೋಣೆಯನ್ನು ತುಂಬ ಪ್ರೀತಿಯಿಂದ ಅಲಂಕರಿಸಿದ್ದಳು. ಇಡೀ ಕೋಣೆ ಅವನ ಮತ್ತು ಅದಿತಿಯ ಚಿತ್ರಗಳಿಂದ ತುಂಬಿತ್ತು. ಅಕ್ಕಪಕ್ಕದ ಮೇಜಿನ ಮೇಲೆ ಪರಿಮಳಯುಕ್ತ ಮೇಣದ ಬತ್ತಿಗಳು ಉರಿಯುತ್ತಿದ್ದವು. ಅವುಗಳ ಸುತ್ತ ಗುಲಾಬಿ ಹೂವಿನ ದಳಗಳು ಹರಡಿಕೊಂಡಿದ್ದವು. ಹಾಸಿಗೆಯನ್ನು ಗುಲಾಬಿ ಹೂಗಳಿಂದ ಅಲಂಕರಿಸಲಾಗಿತ್ತು. ಇನ್ನೊಂದು ಬದಿಯಲ್ಲಿ ಒಂದು ಕೇಕ್ ಕೂಡ ಇತ್ತು ಮತ್ತು ಕೆಳಗೆ ನೆಲದ ಮೇಲೆ ಹೃದಯ ಆಕಾರದ ಬಲೂನುಗಳು ಹರಡಿಕೊಂಡಿದ್ದವು. ಅದಿತಿಯ ಕಣ್ಣುಗಳಲ್ಲಿಯೂ ತೇವಾಂಶ ತುಂಬಿತ್ತು. ಅವಳು ನಿಧಾನವಾಗಿ ಹೆಜ್ಜೆ ಇಡುತ್ತಾ ಹೋಗಿ ಹಿಂದಿನಿಂದ ಅಭಿನವನ ಎದೆಯ ಮೇಲೆ ತನ್ನ ತೋಳುಗಳನ್ನು ಸುತ್ತಿ ಹೀಗೆ ಹೇಳಿದಳು, ನಿಮಗೆ ಹಂಬಲದಿಂದ ತುಂಬಿದ ಈ ಹದಿನೈದು ನಿಮಿಷಗಳು ಕಷ್ಟಕರವಾಗಿರಬಹುದು. ನಾನು ಮೂರು ತಿಂಗಳಿನಿಂದ ನಿಮಗಾಗಿ ಹಂಬಲಿಸುತ್ತಿದ್ದೇನೆ. ನನ್ನ ಹಂಬಲ ಏನೂ ಅಲ್ಲವೇ? ನಿಮ್ಮನ್ನು ಕಳೆದುಕೊಳ್ಳುವ ಭಯ ನಿಮ್ಮ ಪ್ರಾಣವನ್ನು ತೆಗೆದುಕೊಳ್ಳುತ್ತಿದೆ. ಹಾಗಾದರೆ ನಿಮ್ಮನ್ನು ಪಡೆಯುವ ಆಸೆ ನನ್ನ ಪ್ರಾಣವನ್ನು ಕೂಡ ತೆಗೆದುಕೊಳ್ಳುತ್ತಿದೆ. ನನ್ನಿಂದ ದೂರವಿರುವ ಭಯ ನಿಮ್ಮನ್ನು ಕಾಡುತ್ತಿದೆ. ಹಾಗಾದರೆ ನನ್ನನ್ನು ನಿಮ್ಮ ಹತ್ತಿರವೇ ಇಟ್ಟುಕೊಂಡು ನೀವು ನನ್ನಿಂದ ಮಾಡಿರುವ ದೂರಗಳು ನನಗೆ ಕೂಡ ಕಾಡುತ್ತವೆ. ಅವಳ ಮಾತುಗಳನ್ನು ಕೇಳಿ ಅಭಿನವನ ಕೋಪ ಇನ್ನೂ ಹೆಚ್ಚಾಯಿತು. ಅದಿತಿ ತನ್ನ ಪ್ರೀತಿಯನ್ನು ಯಾವ ವಿಷಯದೊಂದಿಗೆ ಹೋಲಿಸಿದಳು? ಈ ಮಾತು ಅವನಿಗೆ ಇನ್ನಷ್ಟು ಕಿರಿಕಿರಿ ಉಂಟು ಮಾಡಿತು. ಅವನು ಕೋಪದಿಂದ ಹಲ್ಲುಗಳನ್ನು ಕಡಿಯುತ್ತಾ ಅವಳ ಕಡೆಗೆ ತಿರುಗಿದನು ಮತ್ತು ಮತ್ತೆ ಅವಳನ್ನು ಹಿಂದಿನಿಂದ ಕೂದಲನ್ನು ಹಿಡಿದು ತನ್ನ ಹತ್ತಿರ ಕೆಳೆದುಕೊಂಡು ಹೀಗೆ ಹೇಳಿದನು, ನೀನು ನನ್ನ ಪ್ರೀತಿಯನ್ನು ಆ ವಿಷಯದೊಂದಿಗೆ ತೂಗುತ್ತಿದ್ದೀಯಾ? ನನ್ನ ಪಾಲಿಗೆ ನೀನು ಎಷ್ಟು ಮುಖ್ಯವೋ ಅಷ್ಟು ಮುಖ್ಯ ಆ ವಿಷಯವೇ. ನಿನ್ನನ್ನು ಕಳೆದುಕೊಳ್ಳುವ ಭಯದಿಂದ ನನಗೆ ಉಸಿರಾಡಲು ಆಗುತ್ತಿರಲಿಲ್ಲ ಮತ್ತು ನೀನು ಹೇಳುತ್ತೀಯ ಈ ಭಯ ನಿನ್ನ ಆಸೆಯ ಜೊತೆ ಸಮಾನವಾಗಿದೆ ಎಂದು. ಆ ವಿಷಯ ಅಷ್ಟು ಮುಖ್ಯವಾಗಿದೆ ಎಂದರೆ ಅದು ಇಲ್ಲದೆ ನೀನು ಸಾಯುತ್ತೀಯ, ಏಕೆಂದರೆ ನೀನಿಲ್ಲದೆ ನಾನು ಖಂಡಿತವಾಗಿಯೂ ಬದುಕಿರುತ್ತಿರಲಿಲ್ಲ ಎಂದು ಹೇಳುತ್ತಾ ಅವನು ಅದಿತಿಯನ್ನು ಬಿಟ್ಟು ಬಿಟ್ಟನು ಮತ್ತು ತಾನೇ ಒಂದು ಹೆಜ್ಜೆ ಹಿಂದೆ ಸರಿದನು. ಅದಿತಿ ಇಂದು ಮೊದಲ ಬಾರಿಗೆ ಅಭಿನವನ ಕೋಪವನ್ನು ನೋಡುತ್ತಿದ್ದಳು. ಅವನು ಕೋಪಗೊಂಡಿರುವುದನ್ನು ಅವಳು ಹಲವು ಬಾರಿ ನೋಡಿದ್ದಳು. ಆದರೆ ಇಂದು ಮೊದಲ ಬಾರಿಗೆ ಅಭಿನವ್ ಅವಳ ಮೇಲೆ ಕೋಪಗೊಂಡಿದ್ದನು ಮತ್ತು ಕಾರಣ ಅವಳೇ ಆಗಿದ್ದಳು. ಅವಳ ಕಣ್ಣುಗಳಲ್ಲಿ ಮೂಡಿದ್ದ ತೇವಾಂಶ ಈಗ ಕಣ್ಣೀರಾಗಿ ಹರಿಯಿತು. ಆಗ ಅವಳ ಕಣ್ಣೀರು ನೋಡಿ ಅಭಿನವ್ ತಕ್ಷಣ ಕರಗಿ ಹೋದನು. ಅದಿತಿಯ ಈ ತಮಾಷೆಯಿಂದ ಅವನಿಗೆ ಅಷ್ಟೊಂದು ವ್ಯತ್ಯಾಸವಾಗುತ್ತಿರಲಿಲ್ಲ. ಆದರೆ ಈಗ ಅವನು ಯಾವ ಪರಿಸ್ಥಿತಿಗಳಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದನೋ ಅದರಲ್ಲಿ ಈ ತಮಾಷೆ ಅವನ ಪ್ರಾಣವನ್ನೇ ತೆಗೆಯಿತು. ಈ ಸಮಯದಲ್ಲಿ ಅವನು ಎಷ್ಟು ಶತ್ರುಗಳಿಂದ ಸುತ್ತುವರಿದಿದ್ದಾನೆ ಮತ್ತು ಪ್ರತಿಯೊಬ್ಬನ ದೃಷ್ಟಿಯಲ್ಲಿ ಅದಿತಿ ಅವನ ದೌರ್ಬಲ್ಯ ಎಂದು ತಿಳಿದಿದ್ದರೂ ಈ ಸತ್ಯ ಅವನನ್ನು ಹೆದರುವಂತೆ ಮಾಡುತ್ತಿತ್ತು. ಅದಿತಿ ಈಗ ಏನು ಹೇಳಲು ಆಗಲಿಲ್ಲ. ಅವಳು ಮೌನವಾಗಿ ತನ್ನ ರೆಪ್ಪೆಗಳನ್ನು ಮುಚ್ಚಿಕೊಂಡು ನಿಂತಿದ್ದಳು. ಆದರೆ ಅಭಿನವ್ ತನ್ನ ಮುಂದಿನ ಮಾತನ್ನು ಹೇಳಿದಾಗ ಆಶ್ಚರ್ಯದಿಂದ ಆ ರೆಪ್ಪೆಗಳು ಮೇಲಕ್ಕೆ ಏರಿದವು.
ನಿನ್ನ ಬಟ್ಟೆ ಮತ್ತು ಉಳಿದ ಸಾಮಾನುಗಳನ್ನು ಪ್ಯಾಕ್ ಮಾಡು. ನೀನು ಇಲ್ಲಿಂದ ಬೇಗ ದೂರ ಹೋಗುತ್ತಿದ್ದೀಯ ಮತ್ತು ಇದು ನನ್ನ ನಿರ್ಧಾರ. ಇದನ್ನು ತಮಾಷೆ ಎಂದುಕೊಳ್ಳಬೇಡ ಎಂದು ಹೇಳಿದನು. ಅಭಿನವನ ಮಾತು ಮುಗಿಯುತ್ತಿದ್ದಂತೆ ಅದಿತಿಯ ಮುಖ ತೀರಾ ಗಟ್ಟಿಯಾಯಿತು. ಅವಳು ಕೋಪದಿಂದ, ನೀವು ಹೀಗೆ ಹೇಗೆ ಮಾಡಬಹುದು ಎಂದಳು. ನಾನು ನಿನ್ನನ್ನು ನನ್ನಿಂದ ದೂರ ಕಳುಹಿಸುತ್ತಿದ್ದೇನೆ, ನನ್ನಿಂದ ದೂರ ಮಾಡಿಕೊಳ್ಳುತ್ತಿಲ್ಲ ಮತ್ತು ಇದು ನಿನಗೆ ಒಳ್ಳೆಯದು. ನೀನು ನನ್ನ ಹತ್ತಿರ ಇದ್ದಷ್ಟು ನಿನ್ನ ಮನಸ್ಸಿನಲ್ಲಿ ಈ ಕೆಟ್ಟ ಆಲೋಚನೆಗಳು ಹೆಚ್ಚಾಗುತ್ತಲೇ ಇರುತ್ತವೆ. ನೀನು ಇನ್ನೂ ಸಣ್ಣ ಹುಡುಗಿ, ಆದರೆ ನಾನು ಹಾಗಿಲ್ಲ. ಯಾವಾಗ ಏನು ಮಾಡಬೇಕು ಎಂದು ನನಗೆ ಚೆನ್ನಾಗಿ ತಿಳಿದಿದೆ. ಅವನ ಉತ್ತರ ಕೇಳಿ ಬಹುತೇಕ ಒಣಗಿದ್ದ ಮತ್ತು ಕೋಪದಿಂದ ತುಂಬಿದ ಅದಿತಿಯ ಕಣ್ಣುಗಳು ಮತ್ತೆ ಒದ್ದೆಯಾದವು ಮತ್ತು ಅವಳು ಅಳುತ್ತಾ, ಸರಿ, ನಿಮಗೆ ಅದು ಒಳ್ಳೆಯದು ಅನಿಸುವುದಿಲ್ಲವಾದರೆ ಸರಿ, ನಾನು ಏನನ್ನೂ ಹೇಳುವುದಿಲ್ಲ. ಆದರೆ ನನ್ನನ್ನು ಹೀಗೆ ನಿಮ್ಮಿಂದ ದೂರ ಹೋಗಲು ಹೇಳಬೇಡಿ. ನಾನು ಎಲ್ಲಿಗೂ ಹೋಗುವುದಿಲ್ಲ, ಇಲ್ಲಿಯೇ ನಿಮ್ಮ ಹತ್ತಿರ ಇರುತ್ತೇನೆ. ನಾನು ನಿರ್ಧಾರ ತೆಗೆದುಕೊಂಡಿದ್ದೇನೆ ಮತ್ತು ಈಗ ನನ್ನ ನಿರ್ಧಾರವನ್ನು ನಾನು ಕೂಡ ಬದಲಾಯಿಸುವುದಿಲ್ಲ ಎಂದು ಹೇಳಿದನು. ಯಾವ ನಿರ್ಧಾರ ಎಂದು ಅದಿತಿ ಕೂಗಿದಳು. ನನ್ನನ್ನು ನಿಮ್ಮಿಂದ ದೂರ ಹೋಗಲು ನಿರ್ಧರಿಸಿದ್ದೀರಿ ಮತ್ತು ಇದು ನನ್ನ ಒಳ್ಳೆಯದಕ್ಕಾಗಿಯೇ ಎಂದು ಹೇಳುತ್ತಿದ್ದೀರಾ. ನಾನು ನೀವಿಲ್ಲದೆ ಬದುಕಲಾರೆ ಎಂಬುದು ನಿಮಗೆ ಗೊತ್ತಿಲ್ಲವೇ? ನೀವು ಹತ್ತಿರವಿದ್ದರೂ ನಮ್ಮ ನಡುವೆ ಈ ದೂರಗಳಿದ್ದವು. ಆ ದೂರಗಳು ಸಾಕಾಗಲಿಲ್ಲವೇ? ಈಗ ನೀವೇ ನನ್ನನ್ನು ನಿಮ್ಮಿಂದ ದೂರ ಮಾಡುತ್ತಿದ್ದೀರಿ. ನಾನು ನಿನ್ನನ್ನು ದೂರ ಕಳುಹಿಸುತ್ತಿದ್ದೇನೆ, ನನ್ನಿಂದ ದೂರ ಅಥವಾ ಬೇರೆಯಾಗಿಸುತ್ತಿಲ್ಲ ಎಂದು ಅಭಿನವ್ ಗಂಭೀರವಾಗಿ ಹೇಳಿದನು. ಅದಿತಿ ಅಳುತ್ತಲೇ ಅವನ ಹತ್ತಿರ ಬಂದು ಅವನ ಮುಖವನ್ನು ತನ್ನ ಕೈಗಳಲ್ಲಿ ಹಿಡಿದು ಕಣ್ಣುಗಳಲ್ಲಿ ಅಪಾರ ಕಣ್ಣೀರಿನೊಂದಿಗೆ, ದಯವಿಟ್ಟು ಹೀಗೆ ಹೇಳಬೇಡಿ, ನಾನು ನಿಮ್ಮಿಂದ ದೂರ ಇರಲಾರೆ, ನಾನು ಸತ್ತು ಹೋಗುತ್ತೇನೆ ಎಂದಳು. ಅವಳು ಈ ಮಾತನ್ನು ಕೇಳುತ್ತಿದ್ದಂತೆ ಅಭಿನವ್ ತನ್ನ ಕಣ್ಣುಗಳನ್ನು ಮುಚ್ಚಿಕೊಂಡನು. ಅವನ ಗೊಂಬೆ ಅವನಿಂದ ದೂರ ಹೋಗದಿರಲು ಅವನ ಮುಂದೆ ಬೇಡಿಕೊಳ್ಳುತ್ತಿದ್ದಳು. ಆದರೆ ಅವನು ಅಸಹಾಯಕನಾಗಿದ್ದನು. ಅವನು ಅದಿತಿಯನ್ನು ತನ್ನಿಂದ ದೂರ ಕಳುಹಿಸುವವರೆಗೂ ಅವಳ ಸುರಕ್ಷತೆಯನ್ನು ಖಚಿತಪಡಿಸಿಕೊಳ್ಳಲು ಸಾಧ್ಯವಿರಲಿಲ್ಲ. ಇದು ಅವನಿಗೆ ಭಾವನಾತ್ಮಕವಾಗಿರದೆ ಪ್ರಾಯೋಗಿಕವಾಗಿ ಯೋಚಿಸುವ ಸಮಯವಾಗಿತ್ತು. ನೀನು ಸತ್ತರೆ ಅದು ನನ್ನ ಪ್ರೀತಿಯ ಸೋಲು ಮತ್ತು ನನ್ನ ಪ್ರೀತಿ ಅಷ್ಟು ದುರ್ಬಲವಾಗಿರಲು ಸಾಧ್ಯವಿಲ್ಲ ಎಂದು ನನಗೆ ನಂಬಿಕೆ ಇದೆ. ಅಭಿನವ್ ಯಾವುದೇ ಭಾವನೆ ಇಲ್ಲದೆ ಹೇಳಿ ತಿರುಗಿ ಕಪಾಟಿನ ಕಡೆಗೆ ನಡೆದನು. ದೂರದಿಂದಲೇ ತಿರುಗಿ ಅವನು ಅದಿತಿಯ ಕಡೆಗೆ ನೋಡಿದನು. ಅವಳು ಮೂರ್ತಿಯಂತೆ ನಿಂತಿದ್ದಳು. ಕಪ್ಪು ಬಣ್ಣದ ಸೀರೆಯನ್ನು ಬೆನ್ನಿಲ್ಲದ ಬ್ಲೌಸ್ನೊಂದಿಗೆ ಧರಿಸಿದ್ದ ಅವಳು ನಿಜಕ್ಕೂ ಒಂದು ಬಾರ್ಬಿ ಗೊಂಬೆಯಂತೆ ಕಾಣುತ್ತಿದ್ದಳು. ಆದರೆ ಈಗ ಏನು ನಡೆದಿದೆಯೋ ಅದರ ನಂತರ ಅವಳ ಮುಖ ಸಂಪೂರ್ಣವಾಗಿ ಇಳಿದಿತ್ತು. ಪ್ರೀತಿಯ ಹೊಳಪಿದ್ದ ಆ ಕಣ್ಣುಗಳಲ್ಲಿ ಈಗ ಕಣ್ಣೀರು ಮಾತ್ರವಿತ್ತು. ಅದಿತಿ ಕೆಳಗೆ ನೆಲದ ಮೇಲೆ ಕುಳಿತು ಅಳಲು ಶುರು ಮಾಡಿದಳು. ಆದರೆ ಈ ಬಾರಿ ಅಭಿನವ್ ಅವಳನ್ನು ಸಮಾಧಾನಪಡಿಸಲಿಲ್ಲ. ಅವನು ಸುಮ್ಮನೆ ತನ್ನ ಬಟ್ಟೆಗಳನ್ನು ತೆಗೆದುಕೊಂಡು ಸ್ನಾನಗೃಹದ ಕಡೆಗೆ ಹೋದನು. ಸ್ವಲ್ಪ ಸಮಯದ ನಂತರ ಅವನು ಸ್ನಾನಗೃಹದಿಂದ ಹೊರಗೆ ಬಂದಾಗ ಅದಿತಿ ಇನ್ನೂ ಅಳುತ್ತಿದ್ದಳು. ಅವಳು ಹೀಗೆ ಅಳುವುದನ್ನು ನೋಡಿ ಅಭಿನವನ ಹೃದಯ ಕರಗುತ್ತಿತ್ತು. ಆದರೂ ಅವನು ಸುಮ್ಮನೆ ತನ್ನ ಹಾಸಿಗೆಯ ಕಡೆಗೆ ಹೋಗಿ ತನ್ನ ಕೈಯಿಂದ ಹಾಸಿಗೆಯ ಹಾಳೆಯನ್ನು ಸಂಪೂರ್ಣವಾಗಿ ಎಳೆದನು.
ಇದರಿಂದ ಎಲ್ಲ ಗುಲಾಬಿ ಹೂಗಳು ಮತ್ತು ದಳಗಳು ನೆಲದ ಮೇಲೆ ಚೆಲ್ಲಾಪಿಲ್ಲಿಯಾದವು. ಅದಿತಿ ಕಣ್ಣೆತ್ತಿ ಅಭಿನವನ ಕಡೆಗೆ ನೋಡಿ ತನ್ನ ಮನಸ್ಸಿನಲ್ಲಿ, ಇತರರ ಪಾಲಿಗೆ ನೀವು ಕಲ್ಲಾಗಿರಬಹುದು, ಆದರೆ ನನ್ನ ಪಾಲಿಗೆ ನೀವು ಯಾವಾಗಲೂ ಒಂದು ಹೂವಿನಂತೆ ಸೂಕ್ಷ್ಮವಾಗಿದ್ದೀರಿ ಮತ್ತು ಮೇಣವೂ ಹೌದು. ಆದರೆ ಏನಾಗಿದೆ ಎಂದು ಈಗ ನೀವು ನನ್ನ ಪಾಲಿಗೂ ಕಲ್ಲಾಗಿದ್ದೀರಿ. ನನ್ನ ಕಣ್ಣೀರು ನಿಮ್ಮ ಎದೆಯನ್ನು ಸೀಳುತ್ತಿತ್ತು, ಆದರೆ ಇಂದು ನಿಮಗೂ ಏನೂ ಅನಿಸುತ್ತಿಲ್ಲ ಎಂದುಕೊಂಡಳು. ನಿನ್ನನ್ನು ಹೀಗೆ ನೋಡಿ ನನಗೆ ತುಂಬ ನೋವಾಗುತ್ತಿದೆ ನನ್ನ ಜೀವ. ಆದರೆ ನಾನು ನಿನ್ನನ್ನು ಇಲ್ಲಿ ಇರಲು ಬಿಡಲಾರೆ. ಯಾರ ದೃಷ್ಟಿಯೂ ನಿನ್ನ ಮೇಲೆ ಬೀಳುವುದನ್ನು ನಾನು ಸಹಿಸಲಾರೆ ಮತ್ತು ಯಾರ ದೃಷ್ಟಿಯಲ್ಲಾದರೂ ನೀನು ಇದ್ದರೆ ಪ್ರಳಯವಾಗುತ್ತದೆ. ನಾನು ನಿನ್ನ ಸಲುವಾಗಿ ಯಾರ ಪ್ರಾಣವನ್ನಾದರೂ ತೆಗೆದುಕೊಳ್ಳಬಲ್ಲೆ, ಆದರೆ ಈ ಎಲ್ಲದರಲ್ಲಿ ನಿನಗೆ ಏನಾದರೂ ಆದರೆ ನಾನು ಬದುಕಲಾರೆ. ಅದಕ್ಕಾಗಿಯೇ ಇಂದು ಸ್ವಲ್ಪ ಸ್ವಾರ್ಥಿಯಾಗಿದ್ದೇನೆ ಎಂದು ಅವನು ತನ್ನ ಮನಸ್ಸಿನಲ್ಲಿ ಹೇಳಿಕೊಂಡನು. ಅದಿತಿ ಇನ್ನೂ ಗೋಡೆಗೆ ಒರಗಿಕೊಂಡು ಅಳುತ್ತಿದ್ದಳು. ಆದರೆ ಅಭಿನವ್ ಅವಳನ್ನು ಸಮಾಧಾನಪಡಿಸಲಿಲ್ಲ ಮತ್ತು ಅವಳೊಂದಿಗೆ ಬೇರೇನನ್ನು ಮಾತನಾಡಲಿಲ್ಲ. ಅವನು ಸುಮ್ಮನೆ ಹಾಸಿಗೆಯ ಮೇಲೆ ಕುಳಿತು ಅವಳನ್ನು ನೋಡುತ್ತಿದ್ದನು. ಅದಿತಿ ಕೂಡ ಅವನನ್ನೇ ನೋಡುತ್ತಿದ್ದಳು ಮತ್ತು ಮನಸ್ಸಿನಲ್ಲಿ ಯೋಚಿಸುತ್ತಿದ್ದಳು, ಅಭಿನವ್ ನನ್ನನ್ನು ಒಂದು ಕ್ಷಣವೂ ತನ್ನಿಂದ ದೂರ ಮಾಡದವನು ಈಗ ನನ್ನನ್ನು ದೂರ ಕಳುಹಿಸುವ ಬಗ್ಗೆ ಮಾತನಾಡುತ್ತಿದ್ದಾನೆ, ಏನಾಗಿರಬಹುದು? ಆದರೆ ಅದಕ್ಕಿಂತ ಹೆಚ್ಚು ನೋವು ಅವಳಿಗಿದ್ದದ್ದು ಈಗ ಅವನಿಗೆ ಅವಳ ಕಣ್ಣೀರಿನಿಂದಲೂ ಯಾವುದೇ ವ್ಯತ್ಯಾಸವಾಗುತ್ತಿಲ್ಲ ಎಂಬುದು. ಸಮಯ ಕಳೆದಂತೆ ಅವರ ಪ್ರೀತಿ ಆಳವಾಗುವ ಬದಲು ಮಸುಕಾಗಿದೆಯೇ? ಅಭಿನವ್ ನಿಜವಾಗಿಯೂ ನನ್ನನ್ನು ಪ್ರೀತಿಸುತ್ತಿಲ್ಲವೇ? ಅವಳು ತನ್ನ ಜಾಗದಿಂದ ಎದ್ದಳು. ಆದರೆ ಅವಳು ಹೆಜ್ಜೆ ಇಡುತ್ತಿದ್ದಂತೆ ನಡುಗಿದಳು. ಇದರಿಂದ ಅವಳ ಸೀರೆ ಅವಳ ಕಾಲುಗಳಲ್ಲಿ ಸಿಕ್ಕಿಕೊಂಡಿತು. ಆದರೂ ಅವಳು ಮುಂದೆ ನಡೆದಳು ಮತ್ತು ಇದೇ ಕಾರಣಕ್ಕೆ ಅವಳ ಸೀರೆ ನಿಧಾನವಾಗಿ ಜಾರುತ್ತಾ ಹೋಯಿತು. ಅವಳು ಕಪಾಟಿನಿಂದ ತನ್ನ ಬಟ್ಟೆಗಳನ್ನು ತೆಗೆದುಕೊಂಡು ಸ್ನಾನಗೃಹಕ್ಕೆ ಹೋದಳು. ಆದರೆ ಹೋಗುತ್ತಾ ಹೋಗುತ್ತಾ ಅಭಿನವನ ಕಡೆಗೆ ನೋಡಿದಳು. ಅಭಿನವ್ ಕೂಡ ಆ ಸಮಯದಲ್ಲಿ ಅವಳನ್ನೇ ನೋಡುತ್ತಿದ್ದನು. ಸ್ನಾನಗೃಹದ ಬಾಗಿಲಿನ ಪಕ್ಕದಲ್ಲಿ ಒಂದು ಮೇಜು ಇತ್ತು. ಅದರ ಮೇಲೆ ಇಟ್ಟಿದ್ದ ಮೇಣದ ಬತ್ತಿಗಳು ಇನ್ನೂ ಉರಿಯುತ್ತಿದ್ದವು. ಅವಳು ಆ ಮೇಣದ ಬತ್ತಿಗಳ ಕಡೆಗೆ ಕೈ ಮಾಡಿ, ಇದನ್ನು ನೀವು ನಿಮ್ಮ ಪ್ರೀತಿಯ ಸೋಲು ಎಂದು ಕರೆಯಿರಿ ಅಥವಾ ನನ್ನ ಪ್ರೀತಿಯ ಸೋಲು ಎಂದು ಕರೆಯಿರಿ. ನಿಮ್ಮ ಗೊಂಬೆ ನಿಮ್ಮ ಪ್ರೀತಿಯಲ್ಲಿ ನಾಶವಾಗಬಹುದು, ಆದರೆ ನಿಮ್ಮ ಅಭಿನವ್ ಅವರಿಂದ ದೂರ ಹೋಗಲಾರಳು ಎಂದು ಹೇಳಿ ತನ್ನ ಕೈಯನ್ನು ಉರಿಯುತ್ತಿರುವ ಮೇಣದ ಬತ್ತಿಗಳ ಮೇಲೆ ಇಟ್ಟಳು ಮತ್ತು ಒಂದು ನೋವಿನ ಅಬ್ಬರವನ್ನು ತನ್ನ ತುಟಿಗಳಲ್ಲಿ ಅದುಮಿಕೊಂಡಳು. ಅವಳನ್ನೇ ನೋಡುತ್ತಿದ್ದ ಅಭಿನವ್ ಕೂಡ ಒಂದು ನಿಟ್ಟುಸಿರು ಬಿಟ್ಟನು. ಅವನು ಚಡಪಡಿಕೆಯಿಂದ ತನ್ನ ಜಾಗದಿಂದ ಎದ್ದನು. ಆದರೆ ಅಷ್ಟರಲ್ಲಿ ಅದಿತಿ ಸ್ನಾನಗೃಹಕ್ಕೆ ಹೋಗಿ ಒಳಗಿನಿಂದ ಬಾಗಿಲು ಹಾಕಿಕೊಂಡಿದ್ದಳು. ಬೇಬಿ ಡಾಲ್, ಬಾಗಿಲು ತೆಗಿ ಎಂದು ಅಭಿನವ್ ಬಾಗಿಲನ್ನು ಬಡಿದನು. ಆದರೆ ಒಳಗಿನಿಂದ ಯಾವುದೇ ಧ್ವನಿ ಬರಲಿಲ್ಲ ಮತ್ತು ಅದಿತಿ ಬಾಗಿಲು ತೆರೆಯಲಿಲ್ಲ. ಅಭಿನವ್ ಸ್ವಲ್ಪ ಸಮಯ ಕಾಯುತ್ತಾ ನಿಂತನು. ಆದರೆ ಅದಿತಿ ಹೊರಗೆ ಬರಲಿಲ್ಲ. ಕೊನೆಗೆ ಅವನು ಅಲ್ಲಿಂದ ಪಕ್ಕಕ್ಕೆ ಸರಿದು ಮತ್ತೆ ಹಾಸಿಗೆಯ ಮೇಲೆ ಬಂದು ಕುಳಿತನು. ಅದೇ ಸಮಯದಲ್ಲಿ ಅದಿತಿ ಬಾಗಿಲು ತೆರೆದು ಸುಮ್ಮನೆ ಬಂದು ಹಾಸಿಗೆಯ ಮೇಲೆ ಕುಳಿತಳು. ಈಗ ಅವಳು ಅಭಿನವನ ಕಡೆಗೆ ನೋಡಲೇ ಇಲ್ಲ. ಕೋಣೆಯಲ್ಲಿ ತುಂಬ ಕಡಿಮೆ ಬೆಳಕು ಇತ್ತು. ಆದರೆ ಇಬ್ಬರು ಒಬ್ಬರ ಮುಖವನ್ನು ಇನ್ನೊಬ್ಬರು ಸ್ಪಷ್ಟವಾಗಿ ನೋಡಬಹುದಿತ್ತು ಮತ್ತು ಮುಖದ ಮೇಲಿದ್ದ ಚಟಪಟಿಕೆಯನ್ನು ನೋಡಬಹುದಿತ್ತು. ಅಭಿನವ್ ಅವಳ ಕಡೆಗೆ ಹೋಗಲು ಪ್ರಾರಂಭಿಸಿದನು. ಆದರೆ ಅದಿತಿ ಈಗ ಹಾಸಿಗೆಯ ಪಕ್ಕದ ಮೇಜಿನ ಮೇಲಿದ್ದ ಮೇಣದ ಬತ್ತಿಗಳ ಮೇಲೆ ತನ್ನ ಕೈಯಿಟ್ಟು, ನನ್ನ ಹತ್ತಿರ ಬರಬೇಡಿ, ಇಲ್ಲದಿದ್ದರೆ ಎಂದು ಹೇಳುತ್ತಲೇ ತನ್ನ ಕೈಯನ್ನು ಸ್ವಲ್ಪ ಕೆಳಗೆ ಮಾಡಿಕೊಂಡಳು. ಆಗ ಅಭಿನವ್ ಒಂದು ಹೆಜ್ಜೆ ಮುಂದಿಟ್ಟಿದ್ದರೂ ಅದನ್ನು ಕೂಡ ಹಿಂದಕ್ಕೆ ತೆಗೆದುಕೊಂಡ. ಕೋಪದಿಂದ ಅವನ ಮುಖದ ಎಲ್ಲ ನರಗಳು ಉಬ್ಬಿದ್ದವು. ಈ ಕೋಪವು ಅದಿತಿಯ ಮೇಲಿಗಿಂತ ಹೆಚ್ಚಾಗಿ ತನ್ನ ಮೇಲೆ ಬರುತ್ತಿತ್ತು. ಕೊನೆಗೂ ಅವನು ಏಕೆ ಇಷ್ಟು ಅಸಹಾಯಕನಾಗಿದ್ದಾನೆಂದರೆ ತನ್ನ ಪ್ರೀತಿಗಾಗಿ ತನ್ನ ಪ್ರೀತಿಗೆ ನೋವು ಕೊಡುತ್ತಿದ್ದಾನೆ. ಆದರೆ ಅವನು ಅದಿತಿಯನ್ನು ಸಮಾಧಾನಪಡಿಸುವುದು ತುಂಬ ಕಷ್ಟವಾಗಲಿದೆ ಎಂದು ಅರ್ಥ ಮಾಡಿಕೊಂಡಿದ್ದನು. ಅದಿತಿಯ ಮುಗ್ಧತೆ, ನಿರ್ದೋಷತೆ ಮತ್ತು ಅವಳ ಅಜ್ಞಾನವನ್ನು ಅವನು ನೋಡಿದ್ದನು. ಹಾಗೆಯೇ ಅವಳ ಹಠವನ್ನು ಕೂಡ ಅವನು ತಿಳಿದಿದ್ದನು. ಅವನು ಹಾಗೆಯೇ ನಿಂತನು ಮತ್ತು ಅದಿತಿ ತನ್ನ ಜಾಗದಲ್ಲಿ ಮಲಗಿದಳು. ಆದರೆ ಇಂದು ಅವಳು ತನ್ನ ಜಾಗದಲ್ಲಿ ಇದ್ದರೂ ಕೂಡ ತನ್ನ ಜಾಗದಲ್ಲಿ ಇರಲಿಲ್ಲ. ಅವಳು ಹಾಸಿಗೆಯ ತುದಿಯಲ್ಲೇ ಮಲಗಿದ್ದಳು ಮತ್ತು ತನ್ನ ಮುಖವನ್ನು ಇನ್ನೊಂದು ಕಡೆಗೆ ತಿರುಗಿಸಿಕೊಂಡಿದ್ದಳು. ಅಭಿನವ್ ಸುಮಾರು ಅರ್ಧ ಗಂಟೆ ಕಾಲ ಹಾಗೆಯೇ ತನ್ನ ಜಾಗದಲ್ಲಿ ನಿಂತನು ಮತ್ತು ಅದಿತಿ ನಿದ್ರಿಸಿರುವವಳು ಎಂದು ಅನಿಸಿದಾಗ ಹಾಸಿಗೆಯ ಕಡೆಗೆ ಬಂದನು. ಅವನು ನೋಡಿದಾಗ ಅದಿತಿ ನಿಜವಾಗಿಯೂ ನಿದ್ರಿಸಿದ್ದಳು. ಆದರೆ ಅವಳ ಕಣ್ಣುಗಳ ಮೇಲೆ ಇನ್ನೂ ಕಣ್ಣೀರಿನ ಹನಿಗಳಿದ್ದವು. ದಿಂಬು ಕೂಡ ಸಂಪೂರ್ಣವಾಗಿ ಒದ್ದೆಯಾಗಿತ್ತು. ಅವನು ಅವಳನ್ನು ತನ್ನ ಕಡೆಗೆ ತಿರುಗಿಸಿ ಅವಳ ಕೈಯನ್ನು ನೋಡಿದನು. ಅದು ಕೆಟ್ಟದಾಗಿ ಸುಟ್ಟು ಹೋಗಿತ್ತು. ಅವನು ಆ ಕೈಯನ್ನು ಎಷ್ಟು ಬಾರಿ ಮುತ್ತಿಟ್ಟನೋ ಗೊತ್ತಿಲ್ಲ. ನಂತರ ಬೇಗನೆ ಎದ್ದು ಪ್ರಥಮ ಚಿಕಿತ್ಸಾ ಕಿಟ್ ತಂದನು. ಅದರ ಮೇಲೆ ಮುಲಾಮು ಮತ್ತು ಪಟ್ಟಿ ಹಾಕುವಾಗ ಅಭಿನವನ ಕಣ್ಣುಗಳಲ್ಲಿಯೂ ನೀರು ಬಂದಿತ್ತು. ತನ್ನ ಅದೃಷ್ಟದಲ್ಲಿಯೂ ನಿಜವಾದ ಪ್ರೀತಿ ಇರುತ್ತದೆ ಎಂದು ಅವನು ಎಂದಿಗೂ ಯೋಚಿಸಿರಲಿಲ್ಲ. ಅವನ ವ್ಯಾಪಾರ ಪ್ರೀತಿ ಆತ್ಮದ ಪ್ರೀತಿಯಾಗುತ್ತದೆ ಎಂದು ಯೋಚಿಸಿರಲಿಲ್ಲ. ಔಷಧಿಯನ್ನು ಹಚ್ಚಿ ಅವನು ಅವಳ ಮಣಿಕಟ್ಟನ್ನು ಹಿಡಿದು ಆರಾಮವಾಗಿ ಕೆಳಗಿಟ್ಟನು. ಅದಿತಿಯನ್ನು ನೋಡುತ್ತಾ ಅವನು ಕೂಡ ಮಲಗಿದನು ಮತ್ತು ಅವಳನ್ನು ಸಂಪೂರ್ಣವಾಗಿ ತನ್ನ ತೋಳುಗಳಲ್ಲಿ ಅಪ್ಪಿಕೊಂಡನು. ತನ್ನ ಒಂದು ಕೈಯನ್ನು ಅವಳ ಕೆನ್ನೆಯ ಮೇಲೆ ಇಟ್ಟು ಕೆನ್ನೆಯ ಮೇಲಿದ್ದ ಕೂದಲನ್ನು ಸರಿಸಿ, ಕ್ಷಮಿಸು ಬೇಬಿ ಡಾಲ್, ನಿನಗೆ ನೋವು ಕೊಡುತ್ತಿದ್ದೇನೆ. ಆದರೆ ಈ ನೋವು ನನಗೆ ಎಷ್ಟು ನೋವು ಕೊಡುತ್ತಿದೆ ಎಂದು ನನಗೆ ಮಾತ್ರ ಗೊತ್ತು. ಆದರೆ ಏನು ಮಾಡಲಿ? ಯಾರಾದರೂ ನಿನ್ನನ್ನು ನನ್ನಿಂದ ಬೇರೆ ಮಾಡುವುದಕ್ಕಿಂತ ನಾನೇ ಸ್ವಲ್ಪ ಸಮಯದವರೆಗೆ ನಿನ್ನನ್ನು ನನ್ನಿಂದ ದೂರ ಮಾಡುತ್ತೇನೆ. ಕನಿಷ್ಠ ನಾವಿಬ್ಬರು ದೂರವಿದ್ದರೂ ಜೊತೆಯಾಗಿ ಇರುತ್ತೇವೆ. ಯಾರೋ ಸಂಚುಗಳನ್ನು ನಾನು ಯಶಸ್ವಿಗೊಳಿಸುವುದಿಲ್ಲ ಎಂದು ನನ್ನ ಮೇಲೆ ನನಗೆ ಸಂಪೂರ್ಣ ವಿಶ್ವಾಸ ಇದೆ. ಆದರೆ ಯಾರಾದರೂ ನಿನ್ನ ಮುಗ್ಧತೆಯೊಂದಿಗೆ ಆಡಿದರೆ ನೀನು ಒಮ್ಮೆ ಅಲ್ಲ ಮೂರು ಬಾರಿ ಜನರ ಮಾತುಗಳನ್ನು ಕೇಳಿ ನನ್ನನ್ನು ಬಿಟ್ಟು ಹೋಗಲು ನಿರ್ಧರಿಸಿದ್ದೀಯ. ಈಗ ನಾನು ಇನ್ನೂ ಅಪಾಯವನ್ನು ತೆಗೆದುಕೊಳ್ಳಲಾರೆ. ನೀನು ಎಲ್ಲ ವಿಷಯಗಳನ್ನು ನಿಭಾಯಿಸಲು ಕಲಿಯುವವರೆಗೂ ಮತ್ತು ಯಾರ ಮೂರ್ಖತನದ ಮಾತುಗಳಿಗೂ ಮರುಳಾಗದಷ್ಟು ಪ್ರಬುದ್ಧಳಾಗುವವರೆಗೂ ನಾನು ನಿನ್ನನ್ನು ನನ್ನಿಂದ ದೂರ ಇಡುತ್ತೇನೆ. ಮತ್ತು ನೀನು ನನ್ನ ಪ್ರೀತಿಗಾಗಿ ಹಂಬಲಿಸುತ್ತಿದ್ದರೆ ಈ ಹಂಬಲದ ಎಲ್ಲೆಗಳು ನನ್ನೊಳಗೆ ಮುರಿದು ಬೀಳುತ್ತಿವೆ ಎಂದು ಹೇಳಿದನು. ನಾನು ಕೂಡ ನಿನ್ನ ಮೇಲೆ ನನ್ನ ಪ್ರೀತಿಯನ್ನು ಸುರಿಸಲು ಬಯಸುತ್ತೇನೆ. ನಿನ್ನವನಾಗಲು ಬಯಸುತ್ತೇನೆ. ನಿನ್ನನ್ನು ನನ್ನವಳನ್ನಾಗಿ ಮಾಡಿಕೊಳ್ಳಲು ಬಯಸುತ್ತೇನೆ. ಎಲ್ಲ ರೀತಿಯಿಂದಲೂ ನಿನ್ನ ಆತ್ಮದಲ್ಲಿ ಇಳಿಯಲು ಬಯಸುತ್ತೇನೆ. ಆದರೆ ನಾನು ಬಹಳ ಕಷ್ಟದಿಂದ ನನ್ನನ್ನು ನಿಯಂತ್ರಿಸಿಕೊಳ್ಳುತ್ತಿದ್ದೇನೆ. ಹೀಗಿರುವಾಗ ನನಗೆ ಭಯವಿದೆ, ಈ ಪ್ರೀತಿಯಲ್ಲಿ ನಾನು ಅತಿಯಾಗಿ ಮುಳುಗಿ ನಿನಗೆ ನೋವು ಕೊಟ್ಟು ಬಿಟ್ಟೇನೇನೋ ಎಂದು.
ನನ್ನ ಆಸೆಯನ್ನು ಪೂರೈಸಿಕೊಳ್ಳಲು ನಿನ್ನ ಮುಗ್ಧತೆಯನ್ನು ಕಸಿದುಕೊಳ್ಳಲಾರೆ ನಾನು. ಪ್ರೀತಿಸಲು ನಮ್ಮ ಬಳಿ ಇಡೀ ಜೀವನವಿದೆ ಮತ್ತು ನೀನು ಈ ಎಲ್ಲ ವಿಷಯಗಳನ್ನು ನಿಭಾಯಿಸಲು ಸಮರ್ಥಳಾದಾಗ ಆಗ ನಾನು ನಿನ್ನನ್ನು ಎಷ್ಟು ತೊಂದರೆಗೊಳಿಸುತ್ತೇನೆ ಎಂದರೆ ನೀನು ನಾಚಿಕೆಯಿಂದ ನನ್ನ ಬಗ್ಗೆ ದೂರು ಕೂಡ ಹೇಳಲಾರೆ. ನನ್ನ ಗೊಂಬೆಯನ್ನು ಸಂಪೂರ್ಣವಾಗಿ ಪ್ರೀತಿಸುತ್ತೇನೆ, ಆದರೆ ನನಗೆ ಸ್ವಲ್ಪ ಸಮಯ ಕೊಡು, ಕೇವಲ ಸ್ವಲ್ಪ ಸಮಯ ಎಂದು ತನ್ನ ಮಾತುಗಳನ್ನು ಮುಗಿಸಿ ಅವನು ಅದಿತಿಯ ಮುಖದ ಮೇಲೆ ಸಂಪೂರ್ಣವಾಗಿ ಮುತ್ತಿಟ್ಟು ನಂತರ ತನ್ನ ಕಣ್ಣುಗಳನ್ನು ಮುಚ್ಚಿಕೊಂಡನು. ಬೆಳಿಗ್ಗೆ ಒಬ್ಬ ವ್ಯಕ್ತಿ ಕನ್ನಡಿಯಲ್ಲಿ ತನ್ನನ್ನು ತಾನು ನೋಡಿಕೊಂಡು ತಯಾರಾಗುತ್ತಿದ್ದನು. ಅವನು ಗಡಿಯಾರದಲ್ಲಿ ಸಮಯ ನೋಡಿದಾಗ ಎಂಟು ಗಂಟೆಯಾಗಿತ್ತು. ಇನ್ನು ಕೇವಲ ಒಂದು ಗಂಟೆ ಮತ್ತು ನೀನು ನನ್ನ ಕಣ್ಣುಗಳ ಮುಂದೆ ಇರುತ್ತೀಯ. ನಿನ್ನನ್ನು ಮನಸ್ಸು ತುಂಬ ನೋಡುತ್ತೇನೆ ಮತ್ತು ಬೇರೆಯ ಯಾರಾದರೂ ನಿನ್ನ ಕಡೆಗೆ ನೋಡಿದರೆ ಎಂದು ಆ ವ್ಯಕ್ತಿ ತನ್ನ ಮಾತನ್ನು ಅರ್ಧಕ್ಕೆ ನಿಲ್ಲಿಸಿದನು. ಆದರೆ ಅವನ ಭಾವನೆಗಳನ್ನು ನೋಡಿ ಅವನ ಉದ್ದೇಶಗಳು ಮತ್ತು ಆಲೋಚನೆಗಳು ಸರಿಯಾಗಿಲ್ಲ ಎಂದು ಊಹಿಸಬಹುದಿತ್ತು. ಇನ್ನೊಂದು ಕಡೆ ಅದಿತಿ ತನ್ನ ಕಾಲೇಜಿಗೆ ತಯಾರಾಗುತ್ತಿದ್ದಳು. ಅಭಿನವ್ ಜಿಮ್ನಿಂದ ಮುಕ್ತವಾಗಿ ಕೋಣೆಗೆ ಬಂದಾಗ ಅದಿತಿ ಕೋಣೆಯಿಂದ ಹೊರಗೆ ಹೋಗುತ್ತಿದ್ದಳು. ಅವಳ ಕಾಲೇಜು ಒಂಬತ್ತು ಗಂಟೆಗೆ ಪ್ರಾರಂಭವಾಗುತ್ತಿತ್ತು. ಆದರೆ ಅವಳು ಬೇಗನೆ ಹೋಗುತ್ತಿದ್ದಳು, ಏಕೆಂದರೆ ಅವಳು ಅಭಿನವನನ್ನು ಎದುರಿಸಲು ಬಯಸಲಿಲ್ಲ. ಅಭಿನವ್ ಅದಿತಿ ಹೆಗಲ ಮೇಲೆ ಅವಳ ಕಾಲೇಜು ಬ್ಯಾಗನ್ನು ನೋಡಿ ಆಶ್ಚರ್ಯಪಟ್ಟನು ಮತ್ತು ಅವಳನ್ನು ಬಾಗಿಲಿನಲ್ಲಿ ತಡೆದು ಎಲ್ಲಿಗೆ ಹೋಗುತ್ತಿದ್ದೀಯಾ ಎಂದನು. ಪ್ರತಿದಿನ ಎಲ್ಲಿಗೆ ಹೋಗುತ್ತೇನೋ ಅಲ್ಲಿಗೆ ಎಂದು ಅದಿತಿ ಅವನ ಕಡೆಗೆ ನೋಡದೆ ಉತ್ತರ ನೀಡಿದಳು. ನಾನು ನಿನಗೆ ಹೇಳಿರಲಿಲ್ಲವೇ ಈಗ ನೀನು ಇಲ್ಲಿ ಇರಲಾರೆ ಎಂದು? ಹಾಗಾದರೆ ಕಾಲೇಜಿಗೆ ಹೋಗುವ ಅರ್ಥವೇನು? ಇಲ್ಲಿಯೇ ಇರು ಮತ್ತು ಹೋಗಲು ಸಿದ್ಧತೆ ಮಾಡಿಕೊ ಎಂದು ಹೇಳಿದನು. ಅದಿತಿ ಈಗ ಅವನ ಕಡೆಗೆ ತಿರುಗಿ ಅವನನ್ನು ನೋಡಿ ಸ್ವಲ್ಪ ನಕ್ಕಳು ಮತ್ತು ನಂತರ, ನಿಮಗೆ ಯಾವಾಗಲೂ ನಿಮ್ಮ ನಿರ್ಧಾರವನ್ನು ಹೇಳುವ ಅಭ್ಯಾಸವಿದೆ ಅಲ್ಲವೇ? ಮತ್ತು ಜನರು ನಿಮ್ಮ ನಿರ್ಧಾರವನ್ನು ಪಾಲಿಸುತ್ತಾರೆ ಕೂಡ, ಏಕೆಂದರೆ ಅವರಿಗೆ ಬಹುಶಃ ಅವರ ಪ್ರಾಣ ಪ್ರೀತಿಯಾಗಿರುತ್ತದೆ. ಅದು ನಿಮಗೆ ಮುಖ್ಯವಲ್ಲದಿರಬಹುದು. ಆದರೆ ಕ್ಷಮಿಸಿ ಅಭಿನವ್ ಖನ್ನಾರವರೇ, ನನಗೆ ಅಂತಹ ಭಯವಿಲ್ಲ. ಆದ್ದರಿಂದ ನಾನು ಕಣ್ಣು ಮುಚ್ಚಿ ನಿಮ್ಮ ಈ ನಿರ್ಧಾರವನ್ನು ಒಪ್ಪಿಕೊಳ್ಳುತ್ತೇನೆ ಎಂದು ಯೋಚಿಸಬೇಡಿ ಎಂದಳು. ನಿನ್ನ ಅಮೂಲ್ಯವಾದ ಪ್ರಾಣವನ್ನು ತೆಗೆದುಕೊಳ್ಳುವ ಯೋಚನೆಯನ್ನು ನಾನು ನನ್ನ ಆಲೋಚನೆಗಳಲ್ಲಿ ತರುತ್ತೇನೆ ಎಂದು ನೀನು ಹೇಗೆ ಯೋಚಿಸಿದೆ? ಅಭಿನವ್ ಕೋಪದಿಂದ ಅವಳ ಭುಜಗಳನ್ನು ಹಿಡಿದು ಗೋಡೆಗೆ ಒರಗಿಸಿ ಅವಳ ಕಣ್ಣುಗಳಲ್ಲಿ ತೀವ್ರವಾಗಿ ನೋಡಿದನು. ಆಗ ನೋವಿನಲ್ಲೂ ಅದಿತಿ ನಕ್ಕು, ನನ್ನನ್ನು ನಿಮ್ಮಿಂದ ದೂರ ಮಾಡುವ ಆಲೋಚನೆ ನಿಮ್ಮ ಮನಸ್ಸಿಗೆ ಬಂದಾಗಲೇ ನೀವು ನನ್ನನ್ನು ಕಲ್ಪನೆಯಲ್ಲಿ ಕೊಂದಿದ್ದೀರಿ. ನಾನು ನಿಮ್ಮಿಂದ ನಿಜವಾಗಿಯೂ ದೂರ ಹೋದರೆ ನನ್ನ ಹೆಣ ಮಾತ್ರ ಹೋಗುತ್ತದೆ ಎಂದಳು. ಈ ಮಾತು ಹೇಳುವಾಗ ಅದಿತಿಯ ಕಣ್ಣುಗಳಲ್ಲಿ ಒಂದು ಹುಚ್ಚುತನ, ಒಂದು ಹಠವಿತ್ತು. ಅಭಿನವ್ ಅವಳ ಮಾತನ್ನು ಕೇಳಿ ತಲೆ ತಗ್ಗಿಸಿದನು ಮತ್ತು ನಂತರ ಒಂದು ಆಳವಾದ ಉಸಿರು ತೆಗೆದುಕೊಂಡು ಅವಳ ಕಡೆಗೆ ನೋಡಿ, ನಿನಗೆ ಏಕೆ ಅರ್ಥವಾಗುತ್ತಿಲ್ಲ? ನಾನೆಲ್ಲವನ್ನು ನಿನಗಾಗಿಯೇ ಮಾಡುತ್ತಿದ್ದೇನೆ. ಒಬ್ಬ ಮನುಷ್ಯನನ್ನು ಬದುಕಿಸಲು ಪ್ರತಿದಿನ ಅವನಿಗೆ ಸಾವನ್ನು ಕೊಡಲು ಸಾಧ್ಯವಿಲ್ಲ.
ಇನ್ನೊಮ್ಮೆ ಇಂತಹ ಹುಚ್ಚು ಮಾತುಗಳನ್ನು ಆಡಿದರೆ ಕಪಾಳ ಮೋಕ್ಷ ಮಾಡುತ್ತೇನೆ ಎಂದು ಅಭಿನವ್ ಕೋಪದಿಂದ ಗರ್ಜಿಸಿದನು. ಆಗ ಅದಿತಿ ತನ್ನ ಒಂದು ಕೆನ್ನೆಯನ್ನು ಅವನ ಮುಂದೆ ಮಾಡಿ, ನನಗೆ ಸಾವಿರ ಕಪಾಳ ಮೋಕ್ಷಗಳನ್ನು ಮಾಡಿರಿ, ನಿಮ್ಮ ಪ್ರೀತಿ ನನ್ನದು, ನಿಮ್ಮ ಕೋಪವೂ ನನ್ನದೇ, ಆದರೆ ನನ್ನನ್ನು ನಿಮ್ಮಿಂದ ದೂರ ಮಾಡಬೇಡಿ ಎಂದು ಬಹಳ ಚಡಪಡಿಕೆಯಿಂದ ಹೇಳಿದಳು. ಅದಿತಿಯ ಈ ಪ್ರೀತಿಯೇ ಅಭಿನವ್ನನ್ನು ದುರ್ಬಲಗೊಳಿಸಿತ್ತು ಮತ್ತು ಈಗ ಮತ್ತೆ ಅವನು ದುರ್ಬಲನಾಗುತ್ತಿದ್ದನು. ಆದರೆ ಈಗ ಮತ್ತೊಮ್ಮೆ ಅವನು ತನ್ನನ್ನು ತಾನು ಗಟ್ಟಿಗೊಳಿಸಿಕೊಂಡನು ಮತ್ತು ಅದಿತಿಯ ಕೈ ಹಿಡಿದು ಅವಳನ್ನು ಎಳೆದುಕೊಂಡು ಮತ್ತೆ ಒಳಗೆ ಕರೆದುಕೊಂಡು ಹೋದನು. ಅದಿತಿ ಆಶ್ಚರ್ಯದಿಂದ ಅವನನ್ನು ನೋಡುತ್ತಿದ್ದಳು. ಅಭಿನವ್ ಅವಳ ಮೇಲೆ ಬಲವಂತ ಮಾಡಬಹುದು ಎಂದು ಅವಳು ಯೋಚಿಸಿರಲಿಲ್ಲ. ಆದರೆ ಅಭಿನವನ ಮುಖ ತೀರಾ ಗಟ್ಟಿಯಾಗಿತ್ತು. ಅವನು ಅದಿತಿಯನ್ನು ಹಾಸಿಗೆಯ ಮೇಲೆ ತಳ್ಳಿ, ಕಾಲೇಜು ಮಾತ್ರವಲ್ಲ, ನೀನು ಈ ಕೋಣೆಯಿಂದಲೂ ಹೊರಗೆ ಹೋಗುವುದಿಲ್ಲ ಎಂದನು. ಅಭಿನವನ ಮಾತನ್ನು ಕೇಳಿ ಅದಿತಿ ಸಂಪೂರ್ಣವಾಗಿ ದಿಗ್ಭ್ರಮೆಗೊಂಡಳು. ಅಭಿನವ್ ತನ್ನೊಂದಿಗೆ ಬಲವಂತ ಮಾಡಬಹುದು ಎಂದು ಅವಳಿಗೆ ನಂಬಲೂ ಆಗಲಿಲ್ಲ. ಮತ್ತು ನಂತರ ಅವನು ಹೇಳಿದ ಮಾತುಗಳು ಅವಳ ಆಶ್ಚರ್ಯವನ್ನು ಇನ್ನಷ್ಟು ಹೆಚ್ಚಿಸಿದವು ಮತ್ತು ಅದೇ ಸಮಯದಲ್ಲಿ ಅವಳನ್ನು ನಿರಾಶೆಗೊಳಿಸಿದವು. ತನ್ನ ಮಾತನ್ನೇ ಹೇಳಿ ಅಭಿನವ್ ಬಾಗಿಲು ಹಾಕಿ ಕೆಳಗೆ ಬಂದನು. ಅದಿತಿ ತಕ್ಷಣ ಎದ್ದು ಬಾಗಿಲನ್ನು ಬಡಿದು ತೆರೆಯಲು ಪ್ರಯತ್ನಿಸಿದಳು. ಆದರೆ ಅಭಿನವ್ ಫಿಂಗರ್ ಪ್ರಿಂಟ್ನಿಂದ ಅದನ್ನು ಲಾಕ್ ಮಾಡಿದ್ದನು. ಅದೇ ಸಮಯದಲ್ಲಿ ಆ ಇಬ್ಬರನ್ನು ದೂರದಿಂದ ನೋಡುತ್ತಿದ್ದ ಒಬ್ಬ ಸೇವಕನ ಕಣ್ಣುಗಳಲ್ಲಿ ಹೊಳಪು ಕಾಣಿಸಿಕೊಂಡಿತು. ಅವನು ನಕ್ಕು ಬೇಗನೆ ಮನೆಯ ಹಿಂಭಾಗದಿಂದ ಇರುವ ತೋಟಕ್ಕೆ ಹೋದನು. ಅಭಿನವ್ ಕೆಳಗೆ ಬಂದು ರಮಾ ಆಂಟಿಗೆ ತಟ್ಟೆಯಲ್ಲಿ ಉಪಹಾರವನ್ನು ಹಾಕಲು ಹೇಳಿದನು ಮತ್ತು ನಂತರ ತಾನು ಫೋನ್ನಲ್ಲಿ ಮಾತನಾಡಲು ಶುರು ಮಾಡಿದನು. ಆ ಸಮಯದಲ್ಲಿ ಮನೆಯ ಎಲ್ಲ ಸೇವಕರು ಅಲ್ಲೇ ಇದ್ದರು. ಕೆಲವರು ತಮ್ಮ ಕೆಲಸ ಮಾಡುತ್ತಿದ್ದರು, ಇನ್ನು ಕೆಲವರು ಕಿವಿಗೊಟ್ಟು ಅಭಿನವನ ಮಾತುಗಳನ್ನು ಕೇಳುತ್ತಿದ್ದರು. ಅಭಿನವ್ ಅದಿತಿ ಓದುತ್ತಿದ್ದ ಕಾಲೇಜಿನ ಪ್ರಾಂಶುಪಾಲರೊಂದಿಗೆ ಮಾತನಾಡುತ್ತಿದ್ದನು ಮತ್ತು ಅದಿತಿ ಈಗ ಕಾಲೇಜಿಗೆ ಬರುವುದಿಲ್ಲ, ಅವಳ ವರ್ಗಾವಣೆಯನ್ನು ಬೇರೆ ಕಾಲೇಜಿಗೆ ಮಾಡಿಸುತ್ತೇನೆ ಎಂದು ಹೇಳುತ್ತಿದ್ದನು. ಫೋನ್ ಕತ್ತರಿಸಿ ಅವನು ಮತ್ತೆ ಅಡುಗೆ ಮನೆಯ ಕಡೆಗೆ ಹೋದಾಗ ಅಷ್ಟರಲ್ಲಿ ರಮಾ ಆಂಟಿ ತಟ್ಟೆಯಲ್ಲಿ ಉಪಹಾರವನ್ನು ಸಿದ್ಧಪಡಿಸಿದ್ದರು. ಒಬ್ಬ ಸೇವಕ ತಟ್ಟೆಯನ್ನು ಹಿಡಿದುಕೊಳ್ಳಲು ಮುಂದೆ ಬಂದನು. ಆದರೆ ಅಭಿನವ್ ಅವನನ್ನು ತಡೆದು ತಾನೇ ತಟ್ಟೆಯನ್ನು ಹಿಡಿದುಕೊಂಡು ಮೇಲೆ ಕೋಣೆಯ ಕಡೆಗೆ ಹೋದನು. ಸೇವಕರು ಆಶ್ಚರ್ಯದಿಂದ ಅವನನ್ನು ನೋಡುತ್ತಿದ್ದರು, ಏಕೆಂದರೆ ಅಭಿನವ್ ಎಂದಿಗೂ ಒಂದು ಲೋಟ ನೀರನ್ನು ಕೂಡ ತನ್ನ ಕೈಯಿಂದ ತೆಗೆದುಕೊಳ್ಳದಿರಲಿಲ್ಲ. ಅವನು ಬಾಗಿಲು ತೆರೆದು ಒಳಗೆ ಹೆಜ್ಜೆ ಇಟ್ಟನು. ಆದರೆ ಒಂದು ಹೆಜ್ಜೆ ಇಡುತ್ತಿದ್ದಂತೆ ಅವನ ಹೆಜ್ಜೆಗಳು ನಿಂತು ಹೋದವು. ಏಕೆಂದರೆ ಇಡೀ ಕೋಣೆ ಸಂಪೂರ್ಣವಾಗಿ ಬದಲಾಗಿತ್ತು. ಯಾವ ಕೋಣೆಯಲ್ಲಿ ಒಂದು ವಸ್ತುವು ಎಂದಿಗೂ ಇಲ್ಲಿಂದ ಅಲ್ಲಿಗೆ ಹೋಗುತ್ತಿರಲಿಲ್ಲವೋ ಆ ಇಡೀ ಕೋಣೆ ಚೆಲ್ಲಾಪಿಲ್ಲಿಯಾಗಿತ್ತು. ಎಲ್ಲ ವಸ್ತುಗಳು ಅಲ್ಲಲ್ಲಿ ಹರಡಿಕೊಂಡಿದ್ದವು. ಕೆಳಗೆ ಹಲವು ಕಡೆಗಳಲ್ಲಿ ಗಾಜು ಹರಡಿತ್ತು ಮತ್ತು ಹಾಸಿಗೆಯ ಮೇಲೆ ಅದಿತಿ ಮುಖ ಕೆಳಗೆ ಹಾಕಿ ಮಲಗಿದ್ದಳು. ಅಭಿನವ್ ಸಂಪೂರ್ಣವಾಗಿ ಆಶ್ಚರ್ಯಚಕಿತನಾದನು. ಅವನು ಎಚ್ಚರಿಕೆಯಿಂದ ಮುಂದೆ ಹೋಗಿ ತಟ್ಟೆಯನ್ನು ಮೇಜಿನ ಮೇಲೆ ಇಟ್ಟು ಅದಿತಿಯ ಕಡೆಗೆ ತಿರುಗಿದನು. ಅವನು ಅದಿತಿಯನ್ನು ಬೇಬಿ ಡಾಲ್ ಎಂದು ಕರೆದನು. ಆದರೆ ಅದಿತಿ ಯಾವುದೇ ಉತ್ತರ ಕೊಡಲಿಲ್ಲ. ಅವನು ಹಾಸಿಗೆ ಮೇಲೆ ಕುಳಿತು ಅದಿತಿಯ ತಲೆಯನ್ನು ನೇವರಿಸುತ್ತಾ, ಉಪಹಾರ ಮಾಡು, ನೀನು ರಾತ್ರಿ ಕೂಡ ಏನನ್ನೂ ತಿಂದಿಲ್ಲ ಎಂದನು. ಅವನ ಮಾತನ್ನು ಕೇಳಿ ಅದಿತಿ ತನ್ನ ಮುಖವನ್ನು ಇನ್ನೊಂದು ಕಡೆಗೆ ತಿರುಗಿಸಿ, ನೀವು ನನ್ನನ್ನು ನಿಮ್ಮಿಂದ ದೂರ ಮಾಡಿದಾಗ ಈ ಆಹಾರವನ್ನು ಯಾರಿಗೆ ತಿನ್ನಿಸುತ್ತೀರಿ, ಅಥವಾ ಇನ್ನೊಂದು ಸುಳ್ಳು ಎಂದು ಅದಿತಿ ಹೇಳಿದಳು.
ಆಗ ಅಭಿನವ್ನ ಕೈ ಅವಳ ಕೂದಲನ್ನು ನೇವರಿಸುತ್ತಿತ್ತು. ಆ ಕೈಗಳು ಅವಳ ಕೂದಲನ್ನು ಬಿಗಿಯಾಗಿ ಹಿಡಿದವು ಮತ್ತು ಅವನು ಕೋಪದಿಂದ, ನಿಮ್ಮ ನಾಲಿಗೆಯನ್ನು ನಿಯಂತ್ರಿಸಿ, ಮುಗ್ಧತೆ ಕ್ಷಮಾರ್ಹ, ಆದರೆ ಸೊಕ್ಕಲ್ಲ ಎಂದನು. ಅದಿತಿಯ ಕಣ್ಣುಗಳಲ್ಲಿ ಕಣ್ಣೀರು ಬಂದಾಗ ಅಭಿನವ್ ಅವಳ ಕೂದಲನ್ನು ಬಿಟ್ಟು ಅಲ್ಲಿಂದ ಎದ್ದು ನಿಂತನು. ಅದಿತಿ ಅವನ ಕಡೆಯೇ ನೋಡುತ್ತಿದ್ದಳು. ಮುಂದುವರಿಯುವುದು.